ಹಾಯ್, ಎಲ್ಲೋ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. ಫೈನಲಿ ಇಂಡಿಯನ್ ಬ್ರ್ಯಾಂಡ್ ಲಾಂಚ್ ಆಗಿದೆ. ಅದುವೇ Lava Agni four five G smart phone. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. Technology Tech in Kannada ನಮ್ಮ ಇಸರೆ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡುವ.
Baby, I know all your secrets, but you tell me stupid lies. Oh, you think you
ನೋಡುವ ಸ್ನೇಹಿತರೆ, Lava Agni five five G smart phone. ಮೊದಲಿಗೆ ರ್ಯಾಮ್, ಸ್ಟೋರೇಜ್ ಬಗ್ಗೆ ಮಾತಾಡುವ. ನೋಡುವ ಸ್ನೇಹಿತರೆ, ಒಂದು ರೀತಿ ರ್ಯಾಮ್ ಇದೆ, ಏಟ್ ಜಿ ರ್ಯಾಮ್, ಇನ್ನೂರ ಐವತ್ತು ಸ್ಟೋರೇಜ್. ನೆಕ್ಸ್ಟ್ ಬಂದು ರ್ಯಾಮ್ ಮತ್ತೆ ಸ್ಟೋರೇಜ್. ರ್ಯಾಮ್ ಬಂದ್ಬಿಟ್ಟು L P D D R five X RAM. Storage ಬಂದ್ಬಿಟ್ಟು U F S four point zero. ಯಾವುದೇ ಕಾಂಪ್ರಮೈಸ್ ಇಲ್ಲ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ವೆಯ್ಟ್ ಅಂಡ್ ಥಿಕ್ನೆಸ್. ಮೊದಲಿಗೆ ವೇಟ್ ಬಂದ್ಬಿಟ್ಟು ಇನ್ನೂರ ಎಂಟು ಗ್ರಾಮ್ ವೆಯ್ಟ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಥಿಕ್ನೆಸ್ ಎಂಟು ಪಾಯಿಂಟ್ ಅರವತ್ತು ಎಂ ಎಂ ಥಿಕ್ನೆಸ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೊಸೆಸರ್ ಮೀಡಿಯಾಟೆಕ್ ಡೈಮೆನ್ಸಿಟಿ ಎಂಟು ಸಾವಿರದ ಮುನ್ನೂರ ಐವತ್ತು. ತುಂಬಾ ಪವರ್ಫುಲ್ ಪ್ರೊಸೆಸರ್ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಆಂಡ್ರಾಯ್ಡ್ ಆಂಡ್ರಾಯ್ಡ್ ಫಿಫ್ಟೀನ್ ಹೊಂದಿದೆ. ಲಾವಾ ಓಎಸ್ ಹೊಂದಿಸಿದೆ. ಎಷ್ಟು ವರ್ಷ ಅಪ್ಡೇಟ್ ಅಂದ್ರೆ ಮೂರು ವರ್ಷ ಆಂಡ್ರಾಯ್ಡ್ ಅಪ್ಡೇಟ್, ನಾಲ್ಕು ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ. ನೋಡೋ ಸ್ನೇಹಿತರೆ, ಆರು ಪಾಯಿಂಟ್ ಅರವತ್ತೇಳು ಇಂಚಿನ full H D plus display ಹೊಂದಿದೆ. ಎರಡು ಸಾವಿರದ ನಾಲ್ನೂರು ಪೀಕ್ ಬ್ರೈಟ್ನೆಸ್ ಹೊಂದಿದೆ. ಒನ್ ಟ್ವೆಂಟಿ ಹರ್ಟ್ಸಿನ ರೆಸಲ್ಯೂಷನ್ ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟ್ರಿ. ನೋಡೋ ಸ್ನೇಹಿತರೆ, ಐದು ಸಾವಿರ ಎಂ ಎಚ್ ಬ್ಯಾಟ್ರಿ ಹೊಂದಿದೆ. ಅರವತ್ತಾರು watt charger, type C cable. Next ಬಂದ್ಬಿಟ್ಟು ಕ್ಯಾಮರಾ. ಬ್ಯಾಕ್ ಸೈಡ್ ಎರಡು ಕ್ಯಾಮರಾ ಇದೆ. ಮೊದಲ ಕ್ಯಾಮರಾ ಉಂಟು ಐವತ್ತು ಎಂ ಪಿ, ಎರಡನೇ ಕ್ಯಾಮರಾ ಉಂಟು ಎಂಟು ಎಂ ಪಿ ಹೊಂದಿದೆ. ಫ್ರಂಟ್ ಕ್ಯಾಮರಾ ಉಂಟು ಐವತ್ತು ಎಂ ಪಿ ಹೊಂದಿದೆ. ವಿಡಿಯೋ ಕ್ವಾಲಿಟಿ ಬಂದ್ಬಿಟ್ಟು four K sixty F C ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು WiFi and Bluetooth. WiFi six ಕೊಟ್ಟಿದ್ದಾರೆ, ಬ್ಲೂಟೂತ್ ಐದು ಪಾಯಿಂಟ್ ನಾಲ್ಕು. ನೆಕ್ಸ್ಟ್ ಬಂದ್ಬಿಟ್ಟು I P rating, I P sixty four water dash ಸಮೇತ ಫೋನ್ ಅಲ್ಲಿ ಹೊಂದಿದೆ. ಎನ್ ಎಫ್ ಸಿ ಸಮೇತ ಫೋನ್ ಅಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೈಸ್ ಅಪ್ಡೇಟ್. ಓಕೆ ಫ್ರೆಂಡ್ಸ್, ನೋಡುವುದು Lava Agni four five G smart phone ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿ ಸ್ನೇಹಿತರೆ ಮುಂದಿಸುವ. Thank you, ಧನ್ಯವಾದ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ Technology Tech in Kannada ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.